ಈ ರೀತಿ ಸಣ್ಣ ಆಗೋಕ್ಕೆ ಮೇಯ್ನ್ ಕಾರಣ ನಾನು ಹಿಂಗೆ ಕ್ಯಾಮ್ರಾ ಇಟ್ಟಾಗ ಇದು ಕಾಣಿಸುತ್ತೆ. ಯೋಗ ಮಾಡೋದ್ರಿಂದ ಎಲ್ಲ ಏನು ಬೆನಿಫಿಟ್ ಇದೆ, ಅದು ನನ್ನ ಸ್ವಂತ ಅನುಭವ. ಅಂತೂ ಇಂತೂ ಮೂರು ಕೆ ಜಿ ನನ್ನ ದೇಹ ಮನಸ್ಸು ತುಂಬಾ ಕ್ಷೀಣಿಸ್ಬಿಟ್ಟಿತ್ತು ತುಂಬ. ಹಾಯ್, ಹಲೋ, ನಮಸ್ತೆ, ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ದಿನ ಆಗಿದೆ, ಜೂನ್ ಇಪ್ಪತ್ತೊಂದು. ಇದ್ರ ಇದ್ರ ಮುಖಾಂತರ ಎಲ್ಲರಿಗೂ ಶುಭಾಶಯಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಯೋಗ ಅನ್ನೋದು ನಮ್ಮ ಪ್ರಾಚೀನ ಕಾಲದ್ದು, ನಮ್ಮ ಭಾರತದ್ದು. ಅದು ಹೇಳ್ಕೊಳ್ಳೋಕ್ಕೆ ಹೆಮ್ಮೆಯ ವಿಚಾರ, ಉನ್ನತ ಕೊಡುಗೆ ಅಂತಲೇ ಹೇಳ್ಬೋದು. ಇಡೀ ಜಗತ್ತು ಇದನ್ನು ಆಚರಿಸುತ್ತೆ, ಯೋಗ ದಿನಾಚರಣೆಯನ್ನು ಆಚರಿಸುತ್ತೆ. ಅದಕ್ಕೆ ಅಂತಾರಾಷ್ಟ್ರೀಯ ಅಂತ ಅನ್ನೋದು. ಬೇರೆ ಕಡೆ ಎಲ್ಲ ಕಡೆನೂ ಆಚರಿಸ್ತಾರೆ ಯೋಗ ದಿನಾಚರಣೆನ. ಮತ್ತು ಯೋಗನ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾರೆ, ಮತ್ತು ಯೋಗ ತನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ನಾನು ಮೊದಲೇ ಹೇಳ್ದಂಗೆ ಇದು ಭಾರತದ ಕೊಡುಗೆ, ಇದು ಪ್ರಾಚೀನ ಕಾಲದ್ದು, ಅದು ನಮ್ಮದು, ನಮ್ಮ ಭಾರತದ್ದು. ಬೇರೆಯವರೆಲ್ಲ, ಬೇರೆ ಫಾರಿನರ್ಸ್ ಎಲ್ಲ ಅದು ಇದನ್ನು ಅಳವಡಿಸ್ಕೊಂಡಿದ್ದಾರೆ ಅಂದಾಗ ತುಂಬ ಖುಷಿ ವಿಚಾರ ಅಲ್ವಾ? ಮತ್ತು ಯೋಗ, ಈಗ ಯೋಗ ಮನಸ್ಸು ಮತ್ತು ದೇಹಕ್ಕೆ ಸಂಬಂಧಪಟ್ಟಿದ್ದು. ಯೋಗ ಮಾಡೋದ್ರಿಂದ ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಯಾವ ರೀತಿಯೂ ಕಾಯಿಲೆ ಬರಲ್ಲ. ಎಕ್ಸಾಂಪಲ್, ನಾನು ಈಗ ಈಗ ಯೋಗಕ್ಕೆ ನಾನು ಜಾಯ್ನ್ ಆಗಿದ್ದೀನಿ. ಜಾಯ್ನ್ ಆಗಿ ಏನಿಲ್ಲ ಅಂದರೂ ಒಂದು ತಿಂಗಳು ಆಗ್ತಾಯಿದೆ. ನಿಮಗೆ ಒಂದ್ಸಲ ಹೇಳಿದ್ದೆ ನಾನು, ಯೋಗ ಯೋಗ ಮಾಡೋದ್ರಿಂದ ಎಲ್ಲ ಏನು ಬೆನಿಫಿಟ್ ಇದೆ, ಅದು ನನ್ನ ಸ್ವಂತ ಅನುಭವ, ನಾನು ನಿಮಗೆಲ್ಲ ಹೇಳಬೇಕು, ಒಂದಿನ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಮಾಡೋಕ್ಕೇ ಆಗಿರಲಿಲ್ಲ ವೀಡಿಯೋ. ಎಲ್ಲಿ ಸುತ್ತಾಟ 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 ಹಂಗೆ ಇತ್ತು, ಕೆಲಸಗಳು ಜಾಸ್ತಿ ಇತ್ತು, ಅದರಿಂದಾಗಿ ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ನೋಡಿ, ಅದ್ರ ಬಗ್ಗೆ ಮಾತಾಡೋಕ್ಕೆ ಒಳ್ಳೆ ದಿನ ಸಿಕ್ಕಿದೆ ನನಗೆ. ಅದು ನನ್ನ ಸ್ವಂತ ಅನುಭವ ಅಲ್ಲ, ಹೇಳ್ಕೊಳ್ಳೋಕ್ಕೋಸ್ಕರ ಒಳ್ಳೆ ದಿನ ಸಿಕ್ಕಿದೆ. ಅದು ನನಗೆ ತುಂಬ ಖುಷಿ ಕೊಡೋ ವಿಚಾರ. ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ. ಅವತ್ತಿನ ಇವತ್ತಿನ ದಿನ ನಾನು ಹೇಳ್ತಾ ಇದ್ದೀನಿ, ನನ್ನ ಸ್ವಂತ ಅನುಭವ ಹೇಳ್ತೀನಿ. ಈ ಯೋಗ ಮಾಡೋ ನಿಮಗೆ ನಾನು ಮೊದಲೇ ಹೇಳ್ದಂಗೆ, ನಾನು ಮಾನಸಿಕವಾಗಿ ದೈಹಿಕವಾಗಿ ಎಷ್ಟು ನಿಕೃಷ್ಟ ಆಗೋಗಿತ್ತು ಅಂದರೆ, ನನ್ನ ದೇಹ ಮನಸ್ಸು ತುಂಬಾ ಕ್ಷೀಣಿಸ್ಬಿಟ್ಟಿತ್ತು. ತುಂಬ ಸಫರ್ ಪಟ್ಟಿದ್ದೀನಿ, ಮೂರು ತಿಂಗಳು ಸಫರ್ ಪಟ್ಟಿದ್ದೀನಿ. ಅದು ಒಂದು ವರ್ಷದ ಹಿಂದೆಯಿಂದ ಸ್ಟಾರ್ಟ್ ಆಗಿದ್ದು ಸಮಸ್ಯೆ, ಮತ್ತು ಈ ವರ್ಷವೂ ಮತ್ತೆ ಕಂಟಿನ್ಯೂ ಆಯಿತು. ಅದು ನನಗೆ ಭಯ ಕೊಡ್ತು. ಮೂರು ತಿಂಗಳು ಹೆಂಗೆ ಅನುಭವಿಸಿದ್ದೀನಿ ಅಂದರೆ ಅಬ್ಬಾ ಹೇಳ ತೀರದು ಅಷ್ಟು ಮಟ್ಟಿಗೆ. ಒಂದು ತಿಂಗಳು ನಾನು ವೀಡಿಯೋನೇ ಹಾಕಲಿಲ್ಲ ಈ ಆರೋಗ್ಯ ಸಮಸ್ಯೆ ಇರೋದ್ರಿಂದ. ಈಗ ಸ್ವಲ್ಪ ಸ್ವಲ್ಪ ಚೇತರಿಸ್ಕೊಂಡಿದ್ದೀನಿ, ಮತ್ತು ಯೋಗ ಕ್ಲಾಸಿಗೆ ಜಾಯಿನ್ ಆಗಿದ್ದೀನಿ. ಮತ್ತು ಯೋಗದಿಂದ ನಮಗೇನೆಲ್ಲ ಬೆನಿಫಿಟ್ ಇದೆ ಅದನ್ನು ಹೇಳ್ತೀನಿ. ಫಸ್ಟ್ ನನಗೆ ಬೆನಿಫಿಟ್ ಸಿಕ್ಕಿರೋದು ಗ್ಯಾಸ್ಟ್ರಿಕ್ ಸಮಸ್ಯೆ ಪರಿಹಾರ ಆಗುತ್ತೆ. ಹೆಂಗೆ ಅಂತೀರಾ ಹೇಳಿ ನೋಡೋಣ. ಗ್ಯಾಸ್ ಫಸ್ಟ್ ಸ ಫಸ್ಟು ಸಾಲ್ವ್ ಆಗೋದೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮತ್ತು ಮಾನಸಿಕ. ನಾವು ಯೋಗ ಮಾಡ್ತೀವಲ್ಲ, ಯೋಗ ಮಾಡಿದಾಗ ಒನ್ ಅವರು ಅಲ್ಲಿರ್ತೀವಿ ಆಯಿತಾ, ಯೋಗ ಕ್ಲಾಸಲ್ಲಿ ಇರ್ತೀವಿ. ಆವಾಗ ಯಾವ ಕಡೆನೂ ನಾವು ಗಮನ ಕೊಡಲ್ಲ. ಏಕೆ ಹೇಳಿ? ಅಲ್ಲಿ ಉಸಿರು ತೊಗೊಬೇಕು, ಉಸಿರು ತಗೊಂ ಬಿಡಬೇಕು, ಮತ್ತು ಹೇಳ್ಕೊಡ್ತಾ ಇರ್ತಾರೆ, ಮಾಡ್ತಾ ಇರ್ತೀವಿ. ಆ ಅದ್ರ ಕಡೆ ಗಮನ ಇರುತ್ತೆ ಹೊರತು ಮನೆ ಕಡೆ ಬೇರೆ ಕಡೆ ಯಾವುದು ಗಮನ ಇರಲ್ಲ. ನೀವು ಬೇರೆ ಕಡೆ ಗಮನ ಇಟ್ಕೊಂಡು ಯೋಗ ಮಾಡೋಕ್ಕಾಗಲ್ಲ ನೋಡಿ, ಬೇಕಾದ್ರೆ ಅಬ್ಸರ್ವ್ ಮಾಡಿ, ನೀವು ಒಂದ್ಸಲ ಟ್ರೈ ಮಾಡಿ ಬೇರೆ ಕಡೆ ಗಮನ ಇಟ್ಕೊಂಡು ಯೋಗ ಮಾಡೋಕ್ಕೋಗಿ ಅದು ಸಾಧ್ಯನೇ ಇಲ್ಲ. ನಮ್ಮ ನಮ್ಮ ಯೋಗದಲ್ಲಿ ರೇಚಕ ಪೂರಕ ಅಂತ ಹೇಳ್ತಾರೆ, ಉಸಿರು ತಗೊಳ್ಳೋದು ಉಸಿರು ಬಿಡೋದು ಅಂತ. ಆ ರೀತಿ ಹಂಗೆ ಬೇರೆ ಕಡೆ ಯಾವ ಗಮನನೂ ಇಲ್ದೇನೆ ಒನ್ ಅವರು ಅದರಲ್ಲೇ ಮುಳುಗಿರ್ತೀವಿ. ಅದರಿಂದಾಗಿ ಅಟ್ಲೀಸ್ಟ್ ದಿನಕ್ಕೆ ಒನ್ ಅವರ್ ಆದರೂ ನಾವೆಲ್ಲ ಮರಿತೀವಲ್ಲ, ಜಂಜಾಟ ಮಾ ಇದು ಅದು ಸಂಸಾರದ ಜಂಜಾಟ, ಮತ್ತು ಮನೆದು ಮಕ್ಕಳದು ಎಲ್ಲರದು ಎಲ್ಲ ಮರೆತುಬಿಟ್ಟು ಅಲ್ಲಿರ್ತೀವಲ್ಲ, ಅದರಿಂದಾಗಿ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ ಗೊತ್ತಾ? ಓಕೆನಾ? ಅದರಿಂದಾಗಿ ಅದು ಪ್ರಯೋಜನ ಮೇಯ್ನು. ಆಮೇಲೆ ಯೋಗ ಮಾಡ್ತೀವಲ್ಲ, ಯೋಗ ಮಾಡೋದೇನು ಸುಮ್ಮನೆ ಅನ್ಕೊಂಬಿಟ್ರಾ ಮೈಕೈ ನೋವು ಬರುತ್ತೆ. ಸಲ್ ಆ ನಿಮ್ಗೆ ಇನ್ನೊಂದು ಇನ್ನೊಂದು ವಿಚಾರ, ಸ್ವಲ್ಪ ಕೆಮ್ಮು ಕಮ್ಮಿ ಆಯಿತು ನನಗೆ, ಸ್ವಲ್ಪ ಪರವಾಗಿಲ್ಲ ಈಗ ಒಂಚೂರು ಕೆಮ್ಮದೆ ಅಲ್ಲ, ಇಷ್ಟೊಂದು ಮಾತಾಡಿ ನನ್ನ ಖುಷಿ ವಿಚಾರ, ಕೆಮ್ಮು ಕಮ್ಮಿ ಆಗಿರೋದು. ಹಾಂ, ಆಮೇಲೆ ಏನು ಹೇಳ್ತಾ ಇದ್ದೆ, ಯೋಗ ಮಾಡೋದ್ರಿಂದ ಮೈಕೈ ನೋವು ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗುತ್ತೆ, ನಾವು ನೋಡ್ಬೋದು ಟಿ ವಿಯಲ್ಲೆಲ್ಲ ನೋಡ್ಬೋದು, ಓಹೋ ಯೋಗ ಇಷ್ಟು ಈಸಿನಾ, ಆರಾಮಾಗಿ ಮಾಡಿಬಿಡ್ಬೋದು, ಏ ಇದೆಲ್ಲ ಮಾಡ್ಬಿಡ್ಬೋದು ಆರಾಮ್ ಅನಿಸುತ್ತೆ ಅನ್ನೋದೆಲ್ಲ ಅಂದ್ಕೊತೀವಿ. ಕುತ್ಕೊಳ್ಳೋ ಆಸನಗಳೆಲ್ಲ ಇರ್ತವೆ, ಆಯ್ತು ಕೂತ್ಕೊಳ್ತಾನೆ ಆರಾಮಾಗಿ ಮಾಡ್ಬೋದು ಅಂತ ಅನ್ಕೊತೀವಿ. ಆದರೆ ಮಾಡಿದಾಗಲೇ ಗೊತ್ತಾಗೋದು ಅದ್ರ ಬಂಡವಾಳ. ಮೈಕೈ ನೋವು ಬರುತ್ತೆ, ಸ್ಟಾರ್ಟಿಂಗ್ ಬರುತ್ತೆ, ಒಂದು ತ್ರೀ ಡೇಸ್, ಒಂದು ಫೈವ್ ಡೇಸ್, ಒಂದು ವಾರ ಬಂದು ಬರುತ್ತೆ. ನನಗೆ ಒಂದು ಮೂರು ದಿನ ಮೈಕೈ ನೋವು ಬಂತು, ಆಮೇಲೆ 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 ಸರಿ ಹೋಯಿತು. ಮತ್ತು ನಾನು ಹೇಳಿದ್ನಲ್ಲ ಕಾಲು ನೋವು ಅಂತ, ಮಂಡಿ ನೋವು ಬರುತ್ತೆ ಅಂತ ಹೇಳಿದ್ನಲ್ಲ. ಮಂಡಿ ನೋವು ಯಾಕೆ ಬರುತ್ತೆ ಅಂದರೆ, ನಾನು ಅವ ಅವತ್ತು ಹೇಳ್ದಂಗೆ ಸೂರ್ಯ ಸೂರ್ಯ ನಮಸ್ಕಾರ ಮಾಡ್ತೀವಲ್ಲ, ಅದರಲ್ಲಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತೀವಲ್ಲ, ಅದರಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ. ನಾನು ಬ್ರೀತ್ ಇನ್ ಮಾಡ್ಕೊಳ್ಳೋಕ್ಕೆ ಬ್ರೀತ್ ಔಟ್ ಮಾಡ್ಕೊಳ್ಳೋಕ್ಕೆ ಎಲ್ಲೋ ತಪ್ಪು ಮಾಡಿದ್ದೀನಿ, ಅದರಿಂದಾಗಿ ಆ ರೀತಿ ಆಗುತ್ತೆ. ಈಗ ಪರವಾಗಿಲ್ಲ, ಓಕೆನಾ. ಆಮೇಲೆ ನಾನು ಹೇಳಿದ್ನಲ್ಲ, ಎಲ್ಲೆಲ್ಲೋ ಟಾಪಿಕ್ ಹೋಗ್ತಾ ಇದೆ ಅಲ್ಲ ನಾನು ಹೇಳ್ತಾ ಇರೋದು. ನಾನು ಹೇಳ್ದಂಗೆ ಮೈಕೈ ನೋವು ಬರುತ್ತಲ್ವಾ, ಮೈಕೈ ನೋವು ಬಂತು ಅಂದರೆ ರಾತ್ರಿ ಚೆನ್ನಾಗಿ ನಿದ್ರೆ ಬರುತ್ತೆ. ಎಷ್ಟು ಮಟ್ಟಿಗೆ ನಿದ್ರೆ ಬರುತ್ತೆ ಅಂದರೆ ಹತ್ತು ಗಂಟೆ ಹತ್ತುವರೆ ಆಯಿತು ಅಂದರೆ ಇಂಜು ಬಿಡ್ಸಂಗಾಗುತ್ತೆ, ಆ ರೀತಿ ಆಗುತ್ತೆ. ಮನ್ಕೊಂತು ಅಂದರೆ ಇನ್ನೆದೊಳದೇ ಬೆಳಿಗ್ಗೆ. ನಾನು ಅವಾಗೆಲ್ಲ ಒಂದು ದಿನಕ್ಕೆ, ಇದು ದಿನಕ್ಕೆ ಅಂತೀನಿ, ನೈಟು ಒಂದೆರಡು ಸಲ ಆದರೂ ಎಚ್ಚರ ಆಗ್ತಿತ್ತು ನನಗೆ. ಈಗ ನನಗೆ ಒನ್ ಟೈಮ್ ಎಚ್ಚರ ಆಗುತ್ತೆ. ನಿನ್ನೆ ಎಚ್ಚರನೇ ಆಗಿಲ್ಲ, ಹನ್ನೊಂದು ಗಂಟೆಲೇನೋ ಮನ್ಕೊಂಡೆ, ಸ್ವಲ್ಪ ಲೈವ್ಗೆಲ್ಲ ಹೋಗಿದ್ನಲ್ಲ, ಹನ್ನೊಂದು ಗಂಟೆಲೇನೋ ಮನ್ಕೊಂಡಿದ್ದಕ್ಕೆ ನಾನು ಕಣ್ಬಿಟ್ಟಿದ್ದೆ ಆರು ಗಂಟೆ. ಈ ಸಲ ನಂದು ರಂಗೋಲೆ ಸ ಸರ್ದಿ, ಅದಕ್ಕೋಸ್ಕರ ಆರು ಗಂಟೆಗೆ ಎದ್ದೆ. ಇಲ್ಲ ಎದ್ದೇ ಬಿಟ್ಟೆ. ಏನು ಮಾಡೋದು, ರಂಗೋಲಿ ಹಾಕ್ಬೇಕಲ್ಲ, ಅದರಿಂದಕ್ಕೆ ಹಂಗೆ ಹನ್ನೊಂದು ಗಂಟೆ ಮಲಗಿದ್ದಕ್ಕೆ ಆರು ಗಂಟೆ ಕಣ್ಬಿಟ್ಟಿದ್ದೀನಿ ನಾನು. ನಿದ್ರೆ ಅಷ್ಟು ಚೆನ್ನಾಗಿ ಬಂದೈತೆ ನನಗಂತೂ ನಿದ್ರೆ. ಹಂಗೆ ಫಸ್ಟು ಮೈಕೈ ನೋವು ಬರುತ್ತೆ, ಮೈಕೈ ನೋವಿಂದ ಚೆನ್ನಾಗಿ ನಿದ್ರೆ ಬರುತ್ತೆ. ಚೆನ್ನಾಗಿ ನಿದ್ರೆ ಮಾಡಿದ್ರೆ ಹೊಟ್ಟೆಲಿ ತಿನ್ ಊಟ ಮಾಡಿರ್ತೀವಲ್ಲ ಅದೆಲ್ಲ ಚೆನ್ನಾಗಿ ಜೀರ್ಣ ಆಗುತ್ತೆ. ಚೆನ್ನಾಗಿ ಜೀರ್ಣ ಆಯಿತು ಅಂದರೆ ಗ್ಯಾಸ್ಟ್ರಿಕ್ ಬರಲ್ಲ. ಅರ್ಧಂಬರ್ಧ ಮುಳಿದ್ರೇ ಹೊಟ್ಟೆ ಪ್ರಾಬ್ಲಮ್ ಬರೋದು. ಇದನ್ನೇ ಅವತ್ತು ನಾನು ನಿಮ್ಗೆ ಹೇಳಿದ್ದು, ಗ್ಯಾಸ್ ಏನು ಇದರಿಂದ ಅಂದ್ಬಿಟ್ಟು. ಎಷ್ಟು ಸಿಂಪಲ್ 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 ಸಿಂಪಲ್. ಮೈಕೈ ನೋವು ಬರುತ್ತೆ, ಚೆನ್ನಾಗಿ ನಿದ್ರೆ ಮಾಡ್ತೀವಿ. ನಿದ್ರೆ ಮಾಡೋದ್ರಿಂದಾಗಿ ನಾವು ತಿಂದಿದ್ದು ಊಟ ಎಲ್ಲ ಚೆನ್ನಾಗಿ ಜೀರ್ಣ ಆಗುತ್ತೆ, ಹೊಟ್ಟೆಲಿ ಏನೂ ಉಳಿಯಲ್ಲ. ಅರ್ಧಂಬರ್ಧ ಮೆದ್ರೆ ತಾನೇ ಇದಾಗೋದು, ಡಿಸ್ಟರ್ಬ್ ಆಗೋದು. ಹಾಗೆ ಚೆನ್ನಾಗಿ ನಿದ್ರೆ ಬರೋದ್ರಿಂದಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಸಾಲ್ವ್ ಆಗುತ್ತೆ. ನೀವು ಮೊದಲು ನೋಡ್ಬೋದು, ಈಗಲೂ ಈಗ್ಲಿಗೂ ಆವಾಗಿನ್ಗೂ ತುಂಬ ವ್ಯತ್ಯಾಸ ಇದೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನೋಡೋಕೆ ಹೋಗ್ಬೇಡಿ. ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ಸಣ್ಣನೇ ಇದ್ದೆ. ಆಮೇಲೆ ನಾನು ಕುಂಬ್ಳುಗುಡಿಗೆ ಹೋದ್ನಲ್ವಾ, ಕುಂಬ್ಳುಗುಡಿಗೆ ಹೋದಾಗ ಸ್ವಲ್ಪ ಏನೇನೋ ಸಮಸ್ಯೆ ಆಗೋಯ್ತು. ಸಮಸ್ಯೆ ಆದಮೇಲೆ ಮಾನಸಿಕವಾಗಿ ದೈಹಿಕವಾಗಿ ಫುಲ್ಲು ಇದಾಗೋಯ್ತು. ಆವಾಗ ಯೋಚನೆ ಮಾಡಿ ಸ್ವಲ್ಪ ದಪ್ಪ ಆಗಿಬಿಟ್ಟೆ. ಮಧ್ಯದಲ್ಲಿ ಸ್ವಲ್ಪ ದಪ್ಪ ದಪ್ಪ ನೀವು ನೋಡಿ ಬೇಕಾದ್ರೆ ಫಸ್ಟ್ ವೀಡಿಯೋ ಇಂದ ಒಂದಷ್ಟು ನೋಡಿ, ಅದರಲ್ಲೆಲ್ಲ ಓಕೆ ನಾರ್ಮಲ್ ಇದ್ದೀನಿ. ಈ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಆಗಿಬಿಟ್ಟೆ ನಾನು. ಆಮೇಲೆ ಚಿಂತೆ ಎಲ್ಲ, ಚಿಂತೆ ಚಿತೆಗೆ ದಾರಿ ಅಂತ ಇದೆಯಲ್ಲ, ಆ ವಿಡಿಯೋ ನೋಡಿ, ಅದರಲ್ಲಿ ಎಷ್ಟು ಮುಖ ದಪ್ಪ ಇದೆ ನಂದು ಅಂದ್ಬಿಟ್ಟು. ಆಮೇಲೆ ಈಗ ನೋಡಿ ನೋಡಿ ಪ್ರೆಸೆಂಟ್ ನಾನು ಹೀಗಿದ್ದೀನಿ. ನಾನು ಹಿಂಗೆ ಕ್ಯಾಮ್ರಾ ಇಟ್ಟಾಗ ಇದು ಕಾಣಿಸುತ್ತೆ, ಇದಿದೆಯಲ್ಲ ಇದು ಇದು ನನಗೆ ಗ್ಯಾಸ್ಟ್ರಿಕ್ ಬಂದರೆ ಇದು ದಪ್ಪ ಆಗುತ್ತೆ. ನನಗೆ ಗ್ಯಾಸ್ಟ್ರಿಕ್ ಬಂತು ಅನ್ನೋದು ನನಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಇದು ದಪ್ಪ ಯಾವಾಗ ನನಗಿದು ಹಿಂಗಂದರೆ ಇದು ದಪ್ಪ ಆಗುತ್ತೆ, ಎಷ್ಟು ದಪ್ಪ ಆಗುತ್ತೆ. ಇದೇನಾದ್ರು ನಂಗೆ ನೋವು ಬಂತು ಅಂದರೆ, ಇದು ದಪ್ಪ ಆಯಿತು ಅಂದರೆ ಓ ಗ್ಯಾಸ್ಟ್ರಿಕ್ ಬಂತು ಅಂತ ಅರ್ಥ. ನೋಡಿ ಇವಾಗ ನೋಡಿ, ಹ್ಞೂ ನೋಡಿದ್ರಾ? ಹ್ಞೂ ಕ್ಯಾಮ್ರಾ ಈಗ ಈಗ ನಿನ್ನೆ ಮೊನ್ನೆ ಎಲ್ಲ ನೋಡಿದಾಗ ಕ್ಯಾಮ್ ಅವಾಗ ಒಂಚೂರು ಗ್ಯಾಸ್ಟ್ರಿಕ್ಕು ನಾನು ಇದ್ದಿತ್ತು ಹೋಗಿದ್ನಲ್ಲ, ಯಾವುದು ಮಲ್ಲೇಶ್ವರಂ ಅದೆಲ್ಲ ಹೋಗಿದ್ನಲ್ಲ, ಅಲ್ಲೆಲ್ಲ ಹೋದಾಗ ಸ್ವಲ್ಪ ಅವತ್ತಿನ ದಿನ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು. ನಾನು ಹೇಳಿದ್ನಲ್ಲ ಕಾಲು ನೋವು ನೋವು ಅಂತ ಸ್ವಲ್ಪ ಊತ ಆಗಿಬಿಟ್ಟಿತ್ತು, ಹಾಗೆ ಬಾಡಿನೂ ಊತ ಆಗಿತ್ತು. ಅವಾಗ ಒಂಚೂರು ನಾನು ಹೇಳಿಲ್ಲ ಬ್ರೇಕ್ ಮಾಡ್ಕೊಂಡಿದ್ದೀನಿ, ಯೋಗಕ್ಕೆ ಹೋಗಿಲ್ಲ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆದರೆ ನನಗೆ ಇದು ಊದ್ಕೊಳ್ಳುತ್ತೆ, ಇದು ಊದ್ಕೊಳ್ಳುತ್ತೆ. ಗ್ಯಾಸ್ಟ್ರಿಕ್ ಇಲ್ಲ ಅಂದರೆ ನಾರ್ಮಲ್ ಚೆನ್ನಾಗಿರ್ತೀನಿ. ಯೋಗದಿಂದ ನನಗೆ ಸಿಕ್ಕ ಬೆನಿಫಿಟ್ ನೋಡಿ ನೋಡಿ ಹಿಂಗಂದರೆ ಸಿಗುತ್ತೆ ಬರುತ್ತೆ ನೋಡಿ. ನೋಡಿದ್ರಾ, ನನಗೆ ಗ್ಯಾಸ್ಟ್ರಿಕ್ ಇಲ್ಲ ಇವತ್ತು, ಗ್ಯಾಸ್ಟ್ರಿಕ್ ಇಲ್ಲ ನನಗೆ, ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರೋದಕ್ಕೆ ಹೀಗೆ ಬೇರೆ ವೀಡಿಯೋಗಳೆಲ್ಲ ನೋಡಿ, ನಂದು ದಪ್ಪ ಇದೆ ಸ್ವಲ್ಪ, ಕೆನ್ನೆ ಎಲ್ಲ ಕಮ್ಮಿ ಆಗಿದೆ ನನಗೆ. ಮತ್ತು ಇನ್ನೊಂದೇನು ಗೊತ್ತಾ, ಇವತ್ತು ಹೇಳ್ತೀನಿ ನನ್ನ ತೂಕ ಎಷ್ಟು ಅಂತ. ನನ್ನ ತೂಕ ಬಿಡಿ, ತೂಕದ ಪ್ರಶ್ನೆ ಕೇಳಿದ್ರೆ ನನಗೆ ಈಗಲೇ ಬೇಜಾರಾಗುತ್ತೆ. ಬೇಜಾರಾದರೆ ಮಾನಸಿಕವಾಗಿ ಕುಗ್ಗೋಗ್ಬಿಡ್ತೀನಿ, ಅದಕ್ಕೆ ಯೋಚನೆ ಮಾಡಬಾರ್ದು. ಆದರೂ ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಎಷ್ಟಿದ್ದೆ ಮೊದಲು ಅಂದರೆ ಎಪ್ಪತ್ತ್ಮೂರಿದ್ದೆ, ಆವಾಗ ಓಕೆ ಆಗಿತ್ತು. ಆಮೇಲೆ ಎಪ್ಪತ್ತೈದಾದೆ, ಆಮೇಲೆ ಎಪ್ಪತ್ತಾರಾದೆ, ಆಮೇಲೆ ಎಪ್ಪತ್ತೇಳಾದೆ, ಹಿಂಗೆ ಆಗಿ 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 ಎಂಬತ್ತಕ್ಕೆ ಬಂದೆ. ಕುಂಬ್ಳು ಗುಡುಗೋದ್ಮೇಲೆ ಎಂಬತ್ತೈದು ಆಗೋದೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಗ್ಯಾಸ್ಟ್ರಿಕ್ ಗ್ಯಾ ನಾವು ಮೇಯ್ನು ದಪ್ಪ ಆಗೋದು ಏನು ಗೊತ್ತಾ, ಕಾರಣ ಏನು ಗೊತ್ತಾ ನಾವು ದಪ್ಪ ಆಗೋಕ್ಕೆ ಮೇಯ್ನ್ ರೀಸನ್ನು, ಕೆಲವರು ಚೆನ್ನಾಗಿ ತಿಂತಾರೆ ಆಯಿತಾ, ಅವ್ರು ದಪ್ಪನೇ ಆಗಲ್ಲ. ಕೆಲವರು ಇಷ್ಟೇ ಊಟ ಮಾಡ್ತಾರೆ, ಆದರೆ ಎಷ್ಟು ದಪ್ಪ ಆಗ್ತಾರೆ ಗೊತ್ತಾ? ನನ್ನಂಥವ್ರು, ನಾನು ತಿನ್ನೋದೇ ಇಷ್ಟು, ನಾನು ಅಷ್ಟು ಜಾಸ್ತಿ ಊಟ ಮಾಡಲ್ಲ, ಆದರೂ ದಪ್ಪ ಆಗ್ತೀವಿ. ಏನಕ್ಕೆ ಅಂದರೆ ಚಿಂತೆಗಳಿರ್ತವೆ ಒಂದು ದಪ್ಪ ಆಗೋದಕ್ಕೆ, ಮತ್ತು ಜೀರ್ಣಶಕ್ತಿ ಚೆನ್ನಾಗಿರಲ್ಲ, ಆದ್ದರಿಂದಾಗಿ ಆಗ್ತೀವಿ ದಪ್ಪ. ಮತ್ತು ಮಾನಸಿಕವಾಗಿ ಅದು ಹೇಳಿದ್ನಲ್ಲ, ಆ ರೀತಿ ಆದಾಗ ದಪ್ಪ ಆಗ್ತೀವಿ ಅಷ್ಟೇ, ಇನ್ನೇನಕ್ಕಿಲ್ಲ. ಹೊಟ್ಟೆಯಲ್ಲಿ ಊಟ ಸರಿಯಾಗಿ ಜೀರ್ಣ ಆಗಿಲ್ಲ ಅಂದರೆ ದಪ್ಪ ಆಗ್ತೀವಿ. ನೀವು ಹೊಟ್ಟೆನ ಸರಿಯಾಗಿ ಇಟ್ಕೊಂಬಿಟ್ರೆ ನೀವು ಹೆಂಗೆ ಬೇಕಾದರೂ ಆಟ ಆಡ್ಬಿಡ್ಬೋದು. ಹೊಟ್ಟೆನ ಫಸ್ಟ್ ಸರಿಯಾಗಿ ಇಟ್ಕೊಬೇಕು. ಹೊಟ್ಟೆ ಕೆಟ್ಟು ನಾವು ಕೆಟ್ಟು, ಮೇಯ್ನು ಹೊಟ್ಟೆ ಗೊತ್ತಾ? ಹೊಟ್ಟೆಯಿಂದನೇ ಸ್ಟಾರ್ಟ್ ಆಗೋದು ನಮ್ಮ ದೇಹಕ್ಕೆ ರೋಗ ಬರೋದೇ ಹೊಟ್ಟೆಯಿಂದ ಕಾರಣ. ಹೊಟ್ಟೆ ಸರಿ ಇಲ್ಲ ಅಂತ ಗ್ಯಾಸ್ಟ್ರಿಕ್ ಬರುತ್ತೆ, ಗ್ಯಾಸ್ಟ್ರಿಕ್ಕಿಂದ ಬೇರೆ ಬೇರೆ ಮಂಡಿ ನೋವಂತೆ, ಮೈ ನೋವಂತೆ, ಬೆನ್ನು ನೋವಂತೆ, ಅದು ಹಿಡ್ಕೊಂತಂತೆ, ವಾಯು ಅಂತೆ, ಅದಂತೆ ಇದಂತೆ, ಮಣ್ಣಂಗಡ್ಡಿ ಎಲ್ಲ ಬರುತ್ತೆ. ಹಂಗೆ ಹೊಟ್ಟೆ ಒಂದು ಸರಿ ಇದ್ದರೆ ಎಲ್ಲ ಸರಿ ಇರುತ್ತೆ. ಆಮೇಲೆ ಎಂಬತ್ತೈದು ಆಗಿದ್ನಾ, ಈಗ ಎಷ್ಟಾಗಿದ್ದೀನಿ ಅಂದರೆ ಶಾಕ್ ಆಯ್ತೀರಾ. ಹೇಳ ನಾನು ಇವಾಗ ಎಷ್ಟಿದ್ದೀನಿ ಅಂತ? ಎಂಬತ್ತೆರಡಾಗಿದ್ದೀನಿ, ಮೂರು ಕೆ ಜಿ ಕಮ್ಮಿ ಆಗಿದ್ದೀನಿ. ಅದು ಖುಷಿ ನನಗೆ ವಿಚಾರ. ಎಂಬತ್ತೈದೆಲ್ಲಿ ಎಂಬತ್ಮೂರಲ್ಲಿ ಮೂರು ಕೆ ಜಿ ಕಮ್ಮಿ ಆಗಿದ್ದೀನಿ ಗೊತ್ತಾ. ನಿನ್ನೆ ತಾನೇ ತೂಕ ಹಾಕಿಸ್ದೆ, ನಿನ್ನೆ ಅಲ್ಲ ಮೊನ್ನೆ ತಾನೇ ತೂಕ ಹಾಕಿಸ್ದೆ. ಎಂಬತ್ತ ಎರಡು ಪಾಯಿಂಟು ನಾನ್ನೂರೋ ಆರುನೂರೋ ಏನೋ ಇತ್ತು, ಐನೂರೋ ಐನೂರು ಚಿಲ್ಲರೆ ಏನೋ ಇತ್ತು ಅನಿಸುತ್ತೆ ನನಗೆ. ಆವಾಗ ಎಂಬತ್ತೈದು ಪಾಯಿಂಟ್ ಚಿಲ್ಲರೆ ಇತ್ತು, ಈಗ ಎಂಬತ್ತ ಎರಡು ಪಾಯಿಂಟ್ ಚಿಲ್ಲರೆ ಆಗಿದೆ ಗೊತ್ತಾ. ಅಂತೂ ಇಂತೂ ಮೂರು ಕೆ ಜಿ ಇಳಿಸಿದ್ದೀನಿ. ಒಟ್ಟಿನಲ್ಲಿ ನಗ್ನಗ್ತಾ ಇರಬೇಕು. ಅದರಿಂದಾಗಿ ಮತ್ತು ನಾನು ಈ ರೀತಿ ಸಣ್ಣ ಆಗೋಕ್ಕೆ ಮೇಯ್ನ್ ಕಾರಣ ಯೋಗ. ನಾನು ಮಾನಸಿಕವಾಗಿ ಆರಾಮಾಗಿದ್ದೀನಿ, ದೈಹಿಕವಾಗಿ ಆರಾಮಾಗಿದ್ದೀನಿ, ರಾತ್ರಿ ಹೊತ್ತು ಕಣ್ತುಂಬ ನಿದ್ರೆ ಮಾಡ್ತಾಯಿದ್ದೀನಿ, ಖುಷಿಯಾಗಿದ್ದೀನಿ ಅನ್ನೋದಕ್ಕೆ ಕಾರಣ ಯೋಗ. ಯೋಗದಿಂದಲೇ ಇದೆಲ್ಲ ಸಾಧ್ಯ ಆಗಿದ್ದು ಗೊತ್ತಾ. ನೀವು ನಂಬಾದರೂ ನಂಬಿ, ಬಿಟ್ಟಾದರೂ ಬಿಡಿ, ಒಟ್ಟಿನಲ್ಲಿ ಯೋಗ ಅಂತೂ ತುಂಬ ಬೆನಿಫಿಟ್ ಇದೆ. ನಾನು ಕಾಲೊಂದು ಸಮಸ್ಯೆ ಹೇಳಿದ್ನಲ್ಲ, ಅದೊಂದು ಸರಿ ಮಾಡ್ಕೊಂಡ್ಬಿಟ್ರೆ ಸೂಪರ್ ಆಗುತ್ತೆ ನನಗಂತೂ. ಸರಿ ಮಾಡ್ಕೊಂಡೇ ಮಾಡ್ಕೊತೀನಿ. ಅದನ್ನು ಸ್ವಲ್ಪ ನಿಧಾನಕ್ಕೆ ಮಾಡ್ತೀನಿ, ಸ್ವಲ್ಪ ಫಾಸ್ಟ್ ಮಾಡ್ತಾರಲ್ಲ, ನಾನೊಂಚೂರು ನಿಧಾನಕ್ಕೆ ಮಾಡ್ತೀನಿ. ಕರೆಕ್ಟಾಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿಕೊಂಡು ನೀಟಾಗಿ ಮಾಡಬೇಕು. ನನಗೆ ಇನ್ನೊಂದೇನು ಗೊತ್ತಾ, ಕಾಲು ಸಮಸ್ಯೆ ಯಾಕಾಯಿತು ಅಂದರೆ, ನನಗೆ ಒಂದು ಸುಮಾರು ಒಂದು ಹದಿನೈದು ವರ್ಷದ ಹಿಂದೆ ಹದಿನೈದು ವರ್ಷನಾ, ಎರಡು ಸಾವಿರದ ಐದು ಐದು ಆರು ಏಳು ಎರಡು ಸಾವಿರದ ಐದನೇ ಇಸ್ವಿ ಅನಿಸುತ್ತೆ. ಅವಾಗ ಬಸ್ಸು ಇಳಿಬೇಕಾದ್ರೆ ಒಂಚೂರು ಟ್ವಿಸ್ಟ್ ಆಯಿತು ಕಾಲು, ನಾನು ಸುಮ್ಮನೆ ಆಗಿಬಿಟ್ಟೆ. ಆ ಕಾಲು ನೋವು ಈಗಲೂ ಇದೆ. ಅದರಿಂದಾಗಿ ನನ್ನ ಮಂಡಿ ಚಿಪ್ಪು ಅಷ್ಟು ಸರಿ ಇಲ್ಲ. ಮಂಡಿ ಸ್ವಲ್ಪ ನನಗೆ ಪ್ರಾಬ್ಲಮ್ ಕೊಡುತ್ತೆ. ನನಗೆ ಈಗ ಎಲ್ಲರೂ ಸ್ಟ್ರೈಟ್ ಮಾಡ್ತಾರಲ್ಲ ಕಾಲು, ಆ ರೀತಿ ನಾನು ಸ್ಟ್ರೈಟ್ ಮಾಡಲ್ಲ. ಒಂದ್ಸಲ ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತೀನಿ, ಪಾರ್ಕಿಗೆ ಹೋಗ್ತೀನಲ್ವ ಅವಾಗ ತೋರಿಸ್ತೀನಿ. ಒಂದು ಕಾಲು ಸ್ಟ್ರೈಟ್ ಮಾಡ್ತೀನಿ, ಒಂದು ಕಾಲು ಸ್ಟ್ರೈಟ್ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಮಂಡಿ ಚಿಪ್ಪದು ಇದ್ದಾಗ ಏನೋ ಸಮಥಿಂಗ್ ಏನೋ ಆಗಿದೆ. ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋಣ ಅಂದರೆ ಅಯ್ಯೋ ಸುಮ್ಮನಾಗ್ಬಿಟ್ಟೆ ಹಂಗೆ. ಆಮೇಲೆ ಹೇಳ್ಬೇಕಂದ್ರೆ ಹೋಗಿರೋ ಕಾಲು ಚೆನ್ನಾಗೈತೆ ಇವಾಗ, ಚೆನ್ನಾಗಿದ್ದ ಕಾಲು ಸ್ವಲ್ಪ ಊದಿರೋದಷ್ಟೇ, ಈಗ ಊತ ಎಲ್ಲ ಕಮ್ಮಿ ಆಗಿದೆ. ಅದೇನು ಹೇಳಿದ್ನಲ್ಲ, ಮಿಸ್ಟೇಕ್ ಮಾಡಬಾರ್ದು ಯೋಗದಲ್ಲಿ, ಮಿಸ್ಟೇಕ್ ಮಾಡಬಾರ್ದು, ಕ್ಲೀನಾಗಿ ಉಸಿರಾಟ. ಇನ್ನೊಂದೇನು ಗೊತ್ತಾ, ಯೋಗ ಮಾಡಬೇಕಾದ್ರೆ ಇದು ಅದು ಮೈಕೈ ನೋವು ಬರುತ್ತೆ ಅಂತ ಅಂತಾರಲ್ಲ, ಕ್ಲೀನಾಗಿ ಉಸಿರಾಟನ ಮಾಡಿದ್ರೆ ಉಸಿರು ಯಾವಾಗ ತೊಗೊಬೇಕು, ಉಸಿರು ಯಾವಾಗ ಬಿಡಬೇಕು, ಅದನ್ನು ಅದ್ರ ಮೇಲೆ ಗಮನ ಕೊಡ್ತು ಅಂದರೆ ಯಾವ ಮೈಕೈ ನೋವು ಬರಲ್ಲ. ನಾವು ಮ ಅದನ್ನು ಸ್ಟಿಫಾಗಿ ಹಿಡ್ಕೊಂಡು ಉಸಿರು ಹಿಡ್ಕೊಂಡು ಬಿಗಿಯಾಗಿ ಹಿಡ್ಕೊಂಡು ಯೋಗ ಮಾಡೋಕ್ಕೆ ಹೋದರೆ ಮೈಕೈ ನೋವು ಬರುತ್ತೆ. ಅದು ಉಸಿರನ್ನ ಸರಿಯಾಗಿ ಚೆನ್ನಾಗಿ ಆಡ್ತು ಅಂದರೆ ಯಾವುದು ಪೇಯ್ನು ಆಗಲ್ಲ. ಉಸಿರು ಒಂದೊಂದ್ಸರಿ ಅನ್ಸುತ್ತೆ, ಒಂದೊಂದು ಪಾಟಲ್ಲಿ ಟೈಟಾಗಿ ಉಸಿರು ಹಿಡಿದು ಬಿಡ್ತೀವಿ, ಅದು ಹಿಡಿಬಾರ್ದು. ಉಸಿರಾಟ ಚೆನ್ನಾಗಿ ಆಡಬೇಕು. ಚೆನ್ನಾಗಿ ಆಡಿದ್ರೆ ನಮಗೆ ಬೆನಿಫಿಟ್ ಗ್ಯಾರಂಟಿ. ಹಂಗೆ ಹಂಗೆ ಯೋಗ ದಿನದಂದು ನನ್ನ ಒಂದು ಚಿಕ್ಕ ಅಲ್ಲ ದೊಡ್ಡವ ಕೆಮ್ಮಿ, ಎಷ್ಟು ಸಲ ಕೆಮ್ಮದೆ, ಒಂದ್ಸಲ ಕೆಮ್ಮದೆ, ಅಯ್ಯೋ ದೃಷ್ಟಿ ಆಗ್ಬಿಟ್ಟದು ನನಗೆ. ಹದಿನಾರು ನಿಮಿಷ ಹದಿನಾರು ನಿಮಿಷ ಮಾತಾಡಿದ್ದೀನಿ, ಯಪ್ಪೋ ದೇವ್ರೇ. ನೋಡಿ, ಯೋಗದ ಬಗ್ಗೆ ಮಾತಾಡ್ತಾ ಇದ್ರೆ ಹಿಂಗೇನೆ. ಹ್ಞೂ ಆಮೇಲೆ ಇನ್ನೊಂದು ವಿಚಾರ ಹೇಳೋದು ಮರ್ತೋಯ್ತು. ಯೋಗ ದಿನ ಈ ಈ ದಿನ ಯಾಕೆ ಗೊತ್ತಾ ಆಚರಿಸ್ತಾರೆ? ಫುಲ್ಲು ಬೆಳಕಿದ್ದೇ ಇರುತ್ತೆ. ಅಂದರೆ ನೀವು ಬೇಕು ಬೆಳಗ್ಗೆ ನೋಡ್ರಿ, ಬೆಳಗ್ಗೆ ಬೇಗ ಬೆಳಗ್ಗೆ ಬೆಳಗಾಗಿರುತ್ತೆ. ಮತ್ತು ಸಂಜೆ ನೋಡಿ, ಸಂಜೆ ಏಳು ಗಂಟೆ ಆದರೂ ಬೆಳಕಿರುತ್ತೆ. ಜಾಸ್ತಿ ಬೆಳಕಿರೋದು ಅಂದರೆ ಬೆಳಗ್ಗೆ ಥರನೇ ಇರುತ್ತೆ. ಅದರಿಂದಾಗಿ ಈ ದಿನ ಆಚರಿಸ್ತಾರೆ ಗೊತ್ತಾ. ಹಂಗೆ ಯೋಗ ಬಂದು ನಮ್ಮ ಭಾರತದ ಹೆಮ್ಮೆ ಅಂತ ಹೇಳ್ಕೊಳ್ಳೋಕ್ಕೆ ಖುಷಿಯಾಗುತ್ತೆ. ಹಂಗಂತ ಹೇಳ್ತಾ ಈ ದೊಡ್ಡ ಭಾಷಣನ ಮುಗಿಸ್ತಾ ಇದ್ದೀನಿ. Thank you so much ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much. <laughs>